Hi hello welcome back to our YouTube channel. So ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಸೊ ಸೊ ನಾವಿವತ್ತು ಎದ್ದಿದ್ದು ಐದು ಗಂಟೆಗೆ. ಎದ್ದು ಕೆಲಸ ಎಲ್ಲ ಆಯಿತು, ಒರೆಸಿ ಗುಡಿಸಿ ಎಲ್ಲ ಆಯಿತು. ಇವಾಗ ತಿಂಡಿ ಮಾಡ್ಬೇಕು, ನಾನು ತಿಂಡಿ ಮಾಡೋಕೆ ಹೋಗ್ತೀನಿ. ಅಮ್ಮ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಾನು ತಿಂಡಿಗೆ ಏನು ಏನು ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ರೆಸಿಪಿ ಇಷ್ಟ ಆಗುತ್ತೆ ಅನ್ಕೊತೀನಿ. ಸೊ ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಉಪ್ಪಿಟ್ಟು ಮತ್ತು ಕೇಸರಿಬಾತ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಅಪ್ಪ ಮಾಲೆ ಹಾಕ್ಸ್ಕೊತಾ ಇದ್ದಾರೆ, ಹಂಗಾಗಿ ಇವತ್ತು ಸ್ಪೆಷಲ್ ಆಗಿ ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕಂತಲೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ಟ್ರೈ ಮಾಡಿ. ಸಿಯಾ ಇನ್ನೂ ಮಲ್ಕೊಂಡಿದ್ದಾಳೆ. ಅವಳೊತ್ತಿಗೆ ಕೆಲಸ ಹಾಕಬೇಕು. ಹಿಂಗೆ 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 ಮಲಗಿದ್ದವಳು ಈ ಪೊಸಿಷನ್ಗೆ ಬಂದಿದ್ದಾಳೆ. ಸೊ ನಾನು ಬೆಳಗ್ಗೆನೆ ಬಾವಿಯಿಂದ ನೀರು ತೆಗೆದು ಬಿಂದಿಗೆಲಿ ಇಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ಸ್ವಾಮಿಗಳಿಗೆ ಅಡುಗೆ ಮಾಡಲಿಕ್ಕೆ ಅಂತೇಳಿ. ಸೊ ಇವಾಗ ಕಾಫಿ ಇಟ್ಟು ಸೊ ಒಂದು ಗ್ಲಾಸ್ ಬಿಸಿನೀರೆಲ್ಲ ಕುಡಿದು ಬ್ರೇಕ್ಫಾಸ್ಟಿಗೆ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲು ಅರ್ಧ ಕೆ ಜಿ ಆಗೋಷ್ಟು ರವೆನ ತಗೊಂಡಿದ್ದೀನಿ. ಇವಾಗ ಸ್ವಲ್ಪ ತುಪ್ಪ ಹಾಕೊಂತ ಇದ್ದೀನಿ, ಒಂದು ಸ್ಪೂನ್ ಆಗೋಷ್ಟು.
ಸೊ ಇದನ್ನ ಕಮ್ಮಿ ಫ್ಲೇಮಲ್ಲೇ ಕೆಂಪಾಗೋ ಕಲ್ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ಕೆಂಪ್ ಕಲರ್ ಬರಬೇಕು, ಘಮ ಘಮ ಅಂತ ಸ್ಮೆಲ್ಲು ಕೂಡ ಬರುತ್ತೆ. ಸೊ ಇದು ಫೈನಲ್ ಆಗಿ ಆಗಿದೆ. ಇದನ್ನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡು ಇದೇ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಲೇಟಿಗೆ ಹಾಕೊಳ್ತೀನಿ. ಒಂದು ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಬೇಕು ಅಂತ ಹೇಳಿದ್ರೆ ಗೋಡಂಬಿನ ಹಾಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಸೊ ನಾನೊಂದು ನಾಲ್ಕು ಗೋಡಂಬಿ ಹಾಕೊಂತ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕಟ್ ಮಾಡಿದ್ದೆ ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಮೂರು ಈರುಳ್ಳಿನ ಹಾಕೊಂತ ಇದ್ದೀನಿ. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಎಣ್ಣೆಗೆ ಸ್ವಲ್ಪ ಆಗ್ಲೇ ಹಾಕೊಂಡಿದ್ರೆ ಆರುತ್ತೆ ಅಂತೇಳಿ ನಾನು ಈಗ ಹಾಕೊಂತ ಇದ್ದೀನಿ. ಇದಿಷ್ಟನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಸ್ವಲ್ಪ ಬಾಡಿದೆ. ಈಗ ಸ್ವಲ್ಪ ಅವರೆಕಾಳನ್ನ ಹಾಕೊಂತ ಇದ್ದೀನಿ. ಇದ್ರಲ್ಲೇ ಸ್ವಲ್ಪ ಬಾಡಿಸ್ಕೊಳ್ಳಿ, ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಳಿ. ಸೊ ಇದು ಆಗಿದೆ. ಈಗ ಟೊಮೊಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೊಟೊನ ನಾನು ಎರಡು ಟೊಮೊಟೊ ತಗೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಸೊ ಇದಾಗಿದೆ. ಇವಾಗ ನಿಮಗೆ ನಾನು ಅರ್ಧ ಕೆ ಜಿ ರವೆ ತಗೊಂಡಿದ್ದೀನಿ. ದೊಡ್ಡ ಗ್ಲಾಸಲ್ಲಿ ಎರಡೂವರೆ ಗ್ಲಾಸು ನೀರು ಹಾಕೊಂಡು ಹಾಕೊಳ್ಳೋಣ. ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕಂತ ಹೇಳಿದ್ರೆ ಕಾಳೆಲ್ಲ ಬೇಯಬೇಕಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕೊಳ್ಳಿ. ಸೊ ನಾನು ಬೆಳಗಿನ ನೀರು ಸೇದಿಟ್ಕೊಂಡಿದ್ನಲ್ಲ, ಆ ನೀರನ್ನ ಯೂಸ್ ಮಾಡ್ತಿದ್ದೀನಿ. ಒಂದು ಗ್ಲಾಸು, ಎರಡು ಗ್ಲಾಸು, ಎರಡೂವರೆ. ಸೊ ಇದಿಷ್ಟು ಕುದಿ ಬರಬೇಕು, ಹಾಗೆ ಕಾಳು ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ಒಂದು ಕುದಿ ಬಂದ್ಮೇಲೆ ರುಚಿ ಹಾಕೊಂಡ್ರೆ ಆಯ್ತು. ಸೊ ಇದಕ್ಕೆ ಪ್ಲೇಟ್ ಮುಚ್ಚೋಣ ಕುದಿ ಬರೋವರೆಗೂ. ಸೊ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದ್ ಇಡೀ ಆಗೋಷ್ಟು ಉಪ್ಪನ್ನ ಹಾಕೊಂತ ಇದ್ದೀನಿ, ಯಾಕೆಂದ್ರೆ ಕಾಳೆಲ್ಲ ಇದೆಯಲ್ಲ, ಹಂಗಾಗಿ ಉಪ್ಪನ್ನ ಹಾಕಿದ್ದೀನಿ. ಇದು ಚೆನ್ನಾಗಿ ಉಪ್ಪು ಹಿಡಿಬೇಕಲ್ವಾ, ಹಾಗೆ ಉಪ್ಪು ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕಾಳೆಲ್ಲ ಬೇಯಬೇಕು. ನಾರ್ಮಲ್ ಆಗಿದ್ರೆ ಇಷ್ಟೊತ್ತಿಗೆ ರವೆ ಹಾಕಿದ್ರೆ ಆಗ್ತಾ ಇತ್ತು. ಇದು ಅವರೆಕಾಳಲ್ವಾ, ಸೊ ಸ್ವಲ್ಪ ಬೇಯಬೇಕು. ಸೊ ಬೇಯಲಿ ಚೆನ್ನಾಗಿ. ಸೊ ಅದು ಈ ಸೈಡಲ್ಲಿ ಬೇಯ್ತಾ ಇದೆ. ಅಷ್ಟರೊಳಗೆ ನಾನು ಕೇಸರಿ ಬಾತ್ ಮಾಡ್ಕೊಂತೀನಿ. ಸೊ ಮೊದಲು ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ, ಇದಕ್ಕೆ ತುಪ್ಪ ಹಾಕೊಳ್ಳೋಣ. ಸೊ ಪಾತ್ರೆ ಬಿಸಿಯಾಗಿದೆ, ನಾನು ತುಪ್ಪ ಹಾಕೊಂತ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕೊಳ್ಳಿ, ಎರಡು ಒಂದು ಮೂರು ಹಾಕೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಆಯಿಲ್ನು ಕೂಡ ಹಾಕೊಂತ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆದ ನಂತರ ಗೋಡಂಬಿ ದ್ರಾಕ್ಷಿನ ಹಾಕೊಳ್ಳೋಣ. ಸೊ ನಾನು ಒಂದು ಹತ್ತು ಗೋಡಂಬಿನ ಹಾಕೊಂಡಿದ್ದೀನಿ.
ಸೊ ಇದಾಗಿದೆ. ಹಾಗೆ ಸ್ವಲ್ಪ ದ್ರಾಕ್ಷಿ, ಹಾಗೆ ಸ್ವಲ್ಪ ಗೋಡಂಬಿ, ಸಾರಿ ಬಾದಾಮ್ ಹಾಕೊಂಡಿದ್ದೀನಿ. ಇದೇ ಪಾತ್ರೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದೇ ಪಾತ್ರೆಗೆ ಒಂದು ಕಪ್ ಆಗೋಷ್ಟು ರವೆ ತಗೊಂಡಿದ್ದೀನಿ. ರವೆನ ಇದರಲ್ಲೇ ಹುರ್ಕೊಳ್ಳಿ. ನೀರ್ ಬೇಕಾ ಚಿನ್ನ? ಕೊಟ್ಟೆ. ಲವಂಗ ಫಸ್ಟ್ ಹಾಕ್ಬೇಕಿತ್ತು, ಮರ್ತೋಗ್ಬಿಟ್ಟೆ. ಇವಾಗ ಹಾಕಿದ್ದೀನಿ ಲವಂಗನ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಲವಂಗ ಹಾಕೋದ್ರಿಂದ ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ಅಂತೇಳಿ ಹಾಕೋದು. ಸೊ ಇದನ್ನ ಕೆಂಪಾಗೋವರೆಗೂ ಹುರ್ಕೊಳ್ಳಿ. ಇದು ಫ್ರೈ ಆಗಿದೆ. ನಾನು ರವೆ ತಗೊಂಡಿದ್ದೀನಿ, ಅದೇ ಬೌಲಲ್ಲಿ ಒಂದು ನಾಲ್ಕು ಬೌಲ್ ಆಗೋಷ್ಟು ನೀರನ್ನ ಹಾಕೊಂತೀನಿ. ಗಂಟಾಗದೇ ಇರೋ ಥರ ತಿರ್ಗಿಸ್ಕೊಂತಾ ಇರಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ, ತಳ ಹಿಡಿದ್ಬಿಡುತ್ತೆ. ಹಂಗಾಗಿ ಚೆನ್ನಾಗಿ ತಿರ್ಗಿಸ್ಕೊಂತಾ ಇರಬೇಕು. ಸೊ ನೆಕ್ಸ್ಟ್ ಇದೆಲ್ಲ ಡ್ರೈ ಆದ್ಮೇಲೆ ನಾನು ಇದಕ್ಕೆ ಒಂದೂವರೆ ಕಪ್ ಅಷ್ಟು ಸ್ವೀಟ್ ಯಾವ ಥರ ಬೇಕಂತ ನೋಡ್ಕೊಂಡು ಹಾಕೊಬೋದು. ನಾನು ಒಂದೂವರೆ ಬೌಲಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಸೊ ನೀವು ಯಾವ ಥರ ಸ್ವೀಟ್ ಬೇಕು ಆ ಥರ ಹಾಕೊಬೋದು. ಸೊ ಇದಿಷ್ಟ ಆದ್ಮೇಲೆ ಚೆನ್ನಾಗಿ ತಿರ್ಗಿಸ್ಕೊತಾ ಇದ್ದೀನಿ. ಹಾಗೆ ನಾನೊಂದು ಬೌಲಲ್ಲಿ ಹಾಲಿಗೆ ಕೆಸರು ನೆನೆಯಕ್ಕೆ ಇಟ್ಟಿದ್ದೆ. ಅವಾಗಷ್ಟೇ ನೆನೆಯಕ್ಕೆ ಇಟ್ಟಿದ್ದು, ಬಟ್ ಅದು ತುಂಬಾ ಕಲರ್ ಏನ್ ಬಿಟ್ಟಿರ್ಲಿಲ್ಲ, ಹಂಗಾಗಿ ಕಲರ್ ಕಮ್ಮಿ ಆಯ್ತು. ತುಂಬಾ ಸ್ವಲ್ಪ ಬೇಗನೆ ನೆನೆ ಹಾಕ್ಬೇಕಿತ್ತು, ಅದಂತೂ ಸ್ವಲ್ಪ ಕಲರ್ ಬಿಡ್ತಾ ಇತ್ತು ಚೆನ್ನಾಗಿ. ಸೊ ಅಷ್ಟು ಕಲರ್ ಏನಿರ್ಲಿಲ್ಲ, ಬಟ್ ಆದ್ರೂ ಟೇಸ್ಟ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಸೊ ಕಲರ್ ಯೂಸ್ ಮಾಡಬಾರ್ದು ಅಂತೇಳಿ ಈ ತರ ಮಾಡೋದು. ಸೊ ಈ ರೆಸಿಪಿ ಇಷ್ಟ ಆಗುತ್ತೆ ಅನ್ಕೊಂತೀನಿ. ನೀವು ಟ್ರೈ ಮಾಡಿ ನೋಡಿ ಯಾವ ತರ ಬರುತ್ತೆ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಸೊ ಒಂದ್ ಕಡೆ ಕಾಳೆಲ್ಲ ಬೆಂದಾಗಿದೆ, ಕೇಸರಿ ಭಾತ್ ಆಯ್ತು. ಒಂದ್ ಕಡೆ ಕಾಳೆಲ್ಲ ಬೆಂದಾಗಿದೆ. ಸೊ ಇದಕ್ಕೆ ಸ್ವಲ್ಪ ರವೆನ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಕಾಯಿ ತುರಿ ಮತ್ತೆ ಕರ್ಬೇವಿನ ಸೊಪ್ಪನ್ನ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಸೊ ಇದಾಗಿದೆ. ಇವಾಗ ರವೆನ ಹಾಕೋ ಹುರಿದಿರೋಂಥ ರವೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅವರೆಕಾಳು ಉಪ್ಪಿಟ್ಟು ರೆಡಿ ಆಯಿತು.
ಚೆನ್ನಾಗಿ ಇದನ್ನು ಅಷ್ಟೇ ಗಂಟಿಲ್ದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಗಂಟ ಆಗ್ಬಿಡುತ್ತೆ. ಸೊ ಮೆಲ್ಲೆ ಮೆಲ್ಲೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರವೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾವುದನ್ನು ಕೂಡ ನಾವು ಟೇಸ್ಟ್ ಮಾಡಿರ್ಲಿಲ್ಲ, ಯಾಕಂದ್ರೆ ಸ್ವಾಮಿಗಳು ಊಟಕ್ಕೆ ಬರ್ತಾರಲ್ವ, ಹಂಗಾಗಿ ಇವಾಗ ಒಂದು ಟ್ವೆಂಟಿ ಡೇಸ್ ಇನ್ನ ಹಂಗೇನೆ ಇರುತ್ತೆ. ಯಾವ ಥರ ಅಂತ ಹೇಳಿದ್ರೆ ಏನು ಟೇಸ್ಟ್ ಮಾಡಂಗಿಲ್ಲ, ರುಚಿ ನೋಡಂಗಿಲ್ಲ, ಫಸ್ಟ್ ಅವ್ರಿಗೆ ಕೊಟ್ಮೇಲೆ ಎಲ್ಲ ನಾವು ತಿನ್ಬೇಕು, ಆ ಥರ ಇರುತ್ತೆ. ಹ್ಮ್ ಯಾವ ಇದು ಫಸ್ಟ್ ಡೇ ಅಂತೇಳಿ ಇಷ್ಟೊಂದು ಸ್ಪೆಷಲ್ ಆಗಿ ಕೇಸರಿ ಬಾತ್ ಮತ್ತೆ ಉಪ್ಪಿಟ್ಟು ಮಾಡಿದ್ದು. ಹಾಗೆ ನನ್ನ ತಮ್ಮನೂ ಬರ್ತಿದ್ದ ಅವತ್ತು. ಹಾಗೆ ಅವತ್ತು ಏನೇನು ರೆಸಿಪಿ ಮಾಡಿದ್ವಿ, ಸ್ವಾಮಿಗಳಿಗೆ ಯಾವ ಥರ ಊಟ ಕೊಡ್ತಿದೀವಿ ಅಂತಾನು ನೋಡ್ಬೋದು. ನೋಡಿ ರೆಡಿ ಆಗಿದೆ ಕೇಸರಿ ಬಾತ್ ಮತ್ತೆ ಉಪ್ಪಿಟ್ಟು. ಯಾವ ಕಲರ್ ಇದೆ ಅಂತಾನು ನೋಡ್ಬೋದು ನೀವು. ಸ್ವಲ್ಪ ಕಲರ್ ಕಮ್ಮಿ ಆಗಿದೆ, ಬಟ್ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಸೊ ಸ್ವಾಮಿಗಳು ಬಂದ್ರು ಕೂಡ. ಇವಾಗ ಅವ್ರಿಗೆ ಊಟ ಕೊಟ್ಟು ಗ್ಲಾಸ್ ನೀರಿಟ್ಟು ನಾವು ಯಾವಾಗಲೂ ಹಿಂಗೇನೆ ಮಾಡಬೇಕು. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ.
ಇದೇನು ಇಷ್ಟೊಂದು ಭಾರ? ಇದೇನಿದೆ ಇದ್ರೊಳಗಡೆ? ಇದೇನಿದು?
ಮನೆಗೆ ಬೇರೆ ತಗೊಂಡು
ನಿಂಗೂ ಹಾಕೊಡ್ಲ ಚಿನ್ನ? ಅಮ್ಮ ತಿನ್ಸ್ಕೊಡ್ಲಾ? ತಿನ್ಸ್ಕೊಡ್ಲಾ ಬಂಗಾರಿಗೆ? ತೆಗಿ, ಕೆಳಗಡೆ ಬೀಳಿಸ್ಬಾರ್ದು.
ನೆನ್ನೆದು ಒಂದೇ ಸಮ ಅವ್ರ.
ಸೊ ಇದು ಬೆಳಗಿನ ಬ್ರೇಕ್ಫಾಸ್ಟ್. ಈಗ ಮಧ್ಯಾಹ್ನ ಊಟನೂ ಕೂಡ ರೆಡಿ ಆಯ್ತು. ನಾನು ಹಾಗೆ ಕ್ಯಾಪ್ಚರ್ ಮಾಡಿದೆ. ಸೊ ಸ್ವಾಮಿಗಳು ಊಟ ಕೊಡ್ತಿದ್ದೆ, ಹಾಗೆ ಸಿಯೇನು ಅವ್ರ ಜೊತೆನೇ ಊಟ ಕೊಡ್ತಿದ್ಲು, ಅವ್ರ ಜೊತೆನೇ ಈಗ ಊಟ ಮಾಡ್ತಾ ಇದ್ದಾಳೆ. ಹ್ಮ್ ಸೊ ನೋಡ್ಬೋದು ಯಾವ ತರ ಇದೆ ಅಂತೇಳಿ. ಹಾಗೆ ನಮ್ಮ ಸಂಜೆ ಆಗೋದಕ್ಕೆ ಅವತ್ತೊಂಥರ ಫುಲ್ ಬಿಸಿ ಡೇ ತರ ಆಗ್ಬಿಟ್ಟಿತ್ತು ನಮ್ಗೆ. ಹಾಗೆ ಸಂಜೆ ಆಗೋದಕ್ಕೆ ನನ್ನ ತಮ್ಮನೂ ಬಂದಿದ್ದ. ಅವ್ನ್ ಬಂದಂಗೆನೆ ಸಿಯಾ ಅವ್ರ ಜೊತೆ ಆಟ ಆಡ್ಕೊಂಡು ಇದ್ಲು. ಹಾಗೆ ಕಾಫಿ ಎಲ್ಲ ಕೊಟ್ಟು ಹ್ಮ್ ಆಟ ಮಾತಾಡ್ಕೊಂಡು ಕೂತಿದ್ದು. ಸೊ ಅವತ್ ಸಂಜೆನೆ ಒಂದ್
ಹ್ಮ್ ಬನ್ನಿ ಇಲ್ಲಿ.
ಎಂತ ಕೋಳಿ ಮಂಜ ಮಮ್ಮು ತಿಂದ ಅಂತೇಳು.
ಇದು ನೆಕ್ಸ್ಟ್ ಡೇ ವಿಡಿಯೋ ಆಫ್ಟರ್ನೂನ್ದು. ಏನು ಅವ್ನು ಹೊರಡ್ಬೇಕು ಹೊರಡ್ಬೇಕಂತ ಹೇಳ್ತಿದ್ದ. ಸೊ ಏನು ಮಾಡಿಲ್ವಲ್ಲ ಅಂತೇಳಿ ವಡೆ ಪಾಯಸ ಮಾಡಿದ್ವಿ. ಹ್ಮ್ ಅದನ್ನ ಊಟ ಮಾಡ್ತಿದ್ದೆ, ಹಾಗೆ ಕ್ಯಾಪ್ಚರ್ ಮಾಡಿದೆ. ಸೊ ಏನೆಲ್ಲ ಸ್ಪೆಷಲ್ ಮಾಡಿದ್ವಿ ಅಂತ ನೋಡ್ಬೋದು. ಹ್ಮ್ ಸೇನು ಅವ್ರ ಜೊತೆ ಕುತ್ಕೊಂಡು ಆರಾಮಲ್ಲಿ ಊಟ ಮಾಡ್ತಾ ಇದ್ಲು. ಹ್ಮ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನನ್ನ ಚಾನಲ್ನ.
ಬಂಗಾರಿ ಹ್ಮ್ ಸಾಕು, ಬರ್ಲಾ?
ಅಮ್ಮಂಗ್ ಪ್ರಸಾದ. ಡ್ರೆಸ್ ಚೆನ್ನಾಗಿದ್ಯಾ?
ಅವಳ ಬಟ್ಟೆಗೆ ಯಾವ ಬಟ್ಟೆ ದುಡ್ಡಿಸ್ಕೊಂಡಿದ್ದೀನಿ.
ಇಸ್ಕೊಳ್ಳಿ.
ಎಷ್ಟು ಕೆಲಸ ಇದೆ ಅಲ್ಲಿ.
ಆಂಟಿ ಹೇಳ್ ನೋಡಿಲ್ಲ ಏನಂತವ್ರೆ?
ಸ್ಟಿಚ್ ಹಾಕಿದ್ರೆ
ಎಲ್ಲಿ ಹೋಯ್ತೀರಿ? ಆಂಟಿಗ್ thanks ಹೇಳಿದ್ರಿ.
ಅಲ್ಲ, ಆಂಟಿ ಬಟ್ಟೆ ಹೊಲ್ದು ಕೊಟ್ಬಿಟ್ಟು ಬಟ್ಟೆ ಕೊಟ್ಟು ಆಂಟಿ ಮನೆಗೆ ಹೋಯ್ತೀಯಾ?
ಪ್ಯಾಂಟ್ ಇಲ್ವಲ್ಲ ಅದಕ್ಕೆ.
ಹ್ಮ್ ನಡಿ ಹೋಗೋಣ.
ಅದು ಬಿಚ್ಚು, ಇದು ಬಿಚ್ಚು,
ಅವಳು ಬರೋದಕ್ಕೆ ಅವಳು ಬರೋದಕ್ಕೆ ಅವಳು ಬರೋದಕ್ಕೆ ಮತ್ತೆ ಹೊಲ್ಕೊಟ್ಟಿರೋದು ಅಲ್ಲ ಬಂಗಾರಿ.
ಟೈಟ್ ಆಗುತ್ತೆ, ಸ್ಟಿಚ್ ಚೇಂಜ್ ಮಾಡೋಣ ಕೊಡಿಲಿ ಮಗಳು.
ಹೋಗೋಣ, ಬಾಯ್ ಮಾಡ್ಬಿಡು ಅಮ್ಮಂಗೆ. ಬಾಯ್ ಬಾ.
ಬಿಚ್ಚು, ಬಿಚ್ಚು, ಬೇರೆ ಬಟ್ಟೆ ಹಾಕೊಂಡು, ಬೇರೆ ಬಟ್ಟೆ ಹಾಕೊಂಡು.
ಬನ್ನಿ ಚಿನ್ನು. ಅದು ಟೈಟ್ ಆಗಿದೆ ಆಗಿತ್ತು ಆಂಟಿ, ತುಂಬಾ ಟೈಟ್ ಇದೆ ಹೊಟ್ಟೆ, ಅದು ಬೇರೆದ್ ಹಾಕೋಣ.
ಹ್ಮ್ ಇದು ಬಿಚ್ಬಿಡಿ, ಒಂದು ಸ್ಟಿಚ್ ಬಿಚ್ಚಿ ಸರಿ ಆಗುತ್ತೆ.
ಹ್ಮ್, ಸರಿ ಆಯ್ತದೆ.
ಬಾಯ್.
Bye aunty, thanks aunty. ಬಾ, ಬಾಯ್.
ಅಯ್ಯೋ ಅಯ್ಯೋ ದೇವ್ರೆ, ಅಯ್ಯೋ ಒಳ್ಳೆ ಬಿಡಿ.
ಇರಿ ಇರಿ ಅವಳೀಗ ಅಂತ ಸೂಪರ್ ಆಗಿದೆ ಮಗಳು. ಮೆಲ್ಲ ಮೆಲ್ಲ ಆಂಟಿಗ್ ಬೈತಾ ಹೋಗಿ ಏನ್ ಮಾಡಿಲ್ಲ.
ಏ ಮಾಡಿ
ಏನೇನ್ ತಿಂದ್ರಿ?
ಚಕ್ರಿ.
ಚಕ್ಕುಲಿ ಮತ್ತೆ
ನೀರು.
ನೀರು ಮತ್ತೆ
ಮತ್ತೆ ಎಲ್ಲ ತುಂಬ.
ಎಲ್ಲ ತುಂಬಾ. ಓಕೆ. ಸಿದ್ದು ನಂದು ಮಗ
ಮಗನ.
ಮಗ ಅಲ್ಲ ಮತ್ತೆ?
ಅನ್ನ. ನಿಂದು ಅಮ್ಮ.
ಹ್ಮ್ ಸಿಯ ನನ್ ಮಗಳು.
ಹ್ಮ್ ದಿಜ್ಜು ನಂದು.
ಮತ್ತೆ ಸಿದ್ದು ನಿಂದ ಚಚ್ಚು
ಹ್ಮ್ ಚಚಿ ನಂದು.
ನಿಂದಲ್ಲ ಚಚ್ಚು.
ಚಚ್ಚಿ ಚಚಿತ್ತಿನ.
ಸಿದ್ದ ನನ್ ಮಗ ಸಿದ್ದು. ಸರಿ, ಹಳದೇನು ತೋರ್ಸ್ಕೊಡು. ಸೊ ಚಂದ ಇಲ್ಲ ಸಿಯ, ನಂಗೆ ಇಷ್ಟ ಇಲ್ಲ ಸಿಯ.
ಅಮ್ಮಿತ್ತಿನಮ್ಮ.
ಅಮ್ಮ ಇಷ್ಟ ಇಲ್ಲ, ನಂಗೆ ಸಿಯ ಇಷ್ಟ ಇಲ್ಲ.
ಅಂತ. ನೀರು.
ನೀರ್ ಬೇಕಾ? ಬನ್ನಿ ಕೊಡ್ತೇನೆ.
ಕಲಿತಾರೆ. ಆಮೇಲಿಂದ ಭಾಳ ಕಡಿಮೆ ನನಗೆ ಯಾರಾದರೂ ನನ್ನ ತಂಗಿ ಮಗ ಒಬ್ಬಿದ್ದಾನೆ, ಯಾವಾಗಲಾದ್ರೂ ಅಪರೂಪಕ್ಕೆ ಒಂಚೂರು ಸ್ವಲ್ಪ ದುಡ್ಡಿನ ಸಹಾಯ ಮಾಡ್ತಾನೆ. ನಾನು ಎರಡು ಹೊತ್ತನ್ನೇ ಊಟ ಮಾಡೋದು, ಬೆಳಗ್ಗೆ ಒಂದು. ಅದು ನನಗೆ ಅರಗೋದು ಇಲ್ಲ ಈಗ. ಅದೆಲ್ಲ ಕಾರಣದಿಂದ ಎರಡು ಹೊತ್ತು ಊಟ ಮಾಡ್ತೀನಿ.
ಜುಟ್ಟು ಚೆನ್ನಾಗಿದೆ, ಚಂದ ಉಂಟು, ಚಂದ ಉಂಟು ಜುಟ್ಟು. ಇದ್ಯಾ ಡ್ರೆಸ್? ಇಷ್ಟ ಆಯ್ತು ಬಂಗಾರಿ. ಹಿಂದೆ ಬಾರ್ ಕಟ್ಟಿಸ್ಕೊಳ್ಳಿ, ಕಟ್ಟಿಸ್ಕೊಳ್ಳಿ. ಇದು ಎಲ್ಲಿ ಎಲ್ಲಿ ಹಿಂದೆ ಹಿಂದೆ ಅಲ್ಲಿ ಅಜ್ಜಿ ಹತ್ರ ಕಟ್ಟಿಸ್ಕೊಂಡು ನೋಡಿ.
ಕಟ್ಟು ಕಟ್ಟು ಬಾ, ಹಿಂದೆ ಹಿಂದೆ. ಅಯ್ಯೋ, ಅವರು ಒಂದು ಇನ್ನೊಂದ್ ಚಿಕ್ಕ ಮಗು ಒಂದ್ ಲಂಗ ಬ್ಲೌಸ್ ಹೊಲ್ಸಿದ್ರಲ್ಲ, ಅವ್ರ ಕೆಳಗಡೆ ಅವ್ರು ಹೊಲ್ಸ್ಕೊಂಡ್ ತಕೊಂಡೋಗಿದ್ದೆ.
ಹ್ಮ್.
ಎರಡು ದಿನ ಹುಡುಗಿ ಹಾಕೊಂಡಂತೆ, ನಾಲ್ಕನೇ ದಿನಕ್ಕೆ ಮೇಲ್ಗಡೆ.